ಹೊರಗ ಬಿದ್ದ ಮೇಲ ಬೀಸಿತ್ತ ಗಾಳಿ, ಹೊರಗ ಬಿದ್ದ ಮೇಲ ಬೀಸಿತ್ತ ಗಾಳಿ.
ಅಲ್ರಿ, ಹೊರಗ ಬಿದ್ದ ಮೇಲೆ ಬಿಸಿತ ಗಾಳಿ.
ಹೌದು.
ಆದ್ರ ತಾಯಿ ಹೊಟ್ಯಾಗ ಒಂದು ವಾಯುವ ಕೂಸಿನ ಬೆಳೆಸ್ತತಿ.
ಹೌದಲ್ಲ, ಹೌದು.
ಮತ್ತು ಹೊರಗೆ ಬಿದ್ದ ಬಳಕ ಅಲ್ಲಿ ಒಂದು ವಾಸ ಕೊಡ್ತತಿ.
ಹೌದು. ಹೌದಲ್ಲ,
ಎರಡು ಗಾಳಿ ಅದಾವು, ಎರಡು ಗಾಳಿಲ್ಲ, 14 ಗಾಳಿಗಳದಾವು.
ಹೌದು.
ಕೂರ್ಮ, ನಾಗ, ಕರಕರ, ವ್ಯಾಣ, ಅಪಾನ, ಪ್ರಾಣ, ಉದಾನ, ಸಮಾನ.
ಹೌದು.
ಇಟ್ಟು 14 ವಾಯು ಅದಾವು.
ಹೌದಲ್ಲ,
ಹೊಟ್ಯಾಗ ಯಾವ ವಾಯು ಬಡಿತು, ಹೊರಗೆ ಬಿದ್ದ ಬಳಕ ಯಾವ ವಾಯು ಬಡಿತು ತಮ್ಮ ಬಂದು ಹೇಳ್ಬೇಕು ಹೃದಯ ನೀವು.
ಹೌದಲ್ಲ, ಹೌದು. ಹೇಳ್ತಾನ ಹೇಳ್ತಾನ, ಭಾಳ ಶಾಣೆ ಅದಾನ್ರಿ.
ಹೌದು ಹೌದು ಹೌದು
ಅತ್ನಿ ಇಟ್ಟಲ್ಲ, ಭಾಳ ಶಾಣೆ ಅದಾನ.
ಹೌದು,
ಹೇಳ್ತಾನೋ ಏನು ಹೇಳ್ತಾನೋ ಗುರ್ತಿಲ್ರಿ.
ಗೊತ್ತಾಗ ಇಲ್ರಿ ಅದು. ಏನ ಮನೆಗೆ ಓಡಿ ಹೋಗ್ತಾನು.
ಹೌದು, ನಡೀಲ್ರಿ.
ಹಾಂ,
ನಾಲ್ಕರ ತನ ಕುಸ್ತಿ ಅದ, ಇನ್ನ ಚಂತನ ಇವತ್ತ ಎಷ್ಟು ಹೇಳ್ತಾನೆ ಹೇಳಿ.
ಹೌದು, ಹೇಳಿ.
ಸಂಜೆ ನಾಲ್ಕರ ತನ ಟೈಮ್ ಕೊಡೋದು, ಮುದ್ದತ್ ಕೊಡ್ತೇವೆ ನಾಲ್ಕರ ತನ.
ಹೌದೌದು, ಏಕ್ ಮಾರ್ದೋತು ಕೂಡ.
ಹೌದಲ್ಲ, ಈ ಕಡೆ ಬರ್ರಿ. ಈ ಜ ಸೌಂಡ್ ಮಾಡ್ರಿ, ಭಾಳ ಮಾರಿ ಮಗಾಗ್ಯದ. ಸರ್ ಹೊರಗ ಬಿದ್ದ ಮೇಲ ಬೀಸಿತ್ತ ಗಾಳಿ,
ಪ್ರಪಂಚ
ಪ್ರಪಂಚದ ನೆರಳ. ಅಂಗದ ಒಳಗ ಅಳತಿಯಾದವೋ ಸಜ್ಜ ಬಾಳ ಮಲವ.
ತಾಯಿ ಹೊಟ್ಟೆಗೆ ಸಂಜ ಭಾಳ ಮಲುವ ದಿಯಗ ಗಾಗಿಯಗ ದಿಯ
ಹೇ ಅಂಗದ ಒಳಗ ಅಳತಿಯಾದವೋ ಸಜ್ಜ ಬಾಳ ಮಲವ.
ಗಾಗಿಯಗ ದಿಯ
ಅಂಗದ ಒಳಗ ಅಳತಿಯಾದವೋ ಸಜ್ಜ ಬಾಳ ಮಲವ.
ಭಾಳ ಮಲುವ ಗಿಯಗ ಗಾಗಿಯಗ ದಿಯ ತನ್ನಾಟ ತಾನು ಬಿಟ್ಟು
ಅಂಗದ ಒಳಗ ಅಳತಿನಾದವೋ ಸಜ್ಜ ಬಾಳ ಮಲವ.
ಗಾಗಿಯಗ ಗಾಗಿಯಗ ಗಿಯ
ಆಲಿಗಾರೊಳಗ ರಾಟ ಮುಂದ ತೋರ್ಶಾನ ಕಣಮೋಟ,
ಕಣಕಟ್ಟ ಗಿಯಗ ಗಾಗಿಯಗ ಗಿಯ
ಮುಂದ ತೋರ್ಶಾನ ಕಣಮೋಟ.
ಗಿಯಗ ಗಾಗಿಯಗ ಗಿಯ
ಆ ಮದರ ಕಂಡಿಗಾಟ ಬಲ ಭೀಮ ದೇವರ ಶ್ರೇಷ್ಠ,
ಗಿಯಗ ಗಾಗಿಯಗ ಗಿಯ
ಬಲ ಭೀಮ ದೇವರ ಶ್ರೇಷ್ಠ.
ಗಿಯಗ ಗಾಗಿಯಗ ಗಿಯ.
ಕವಿಯಲ್ಲಣ ಬಂದು ಹೇಳತ, ಕವಿಯಲ್ಲಣ ಬಂದು ಹೇಳ,
ಕವಿಯ ಎಲ್ಲಣ್ಣ ನೋಡ ಬರ್ಸು ಹೇಳ್ತಾನೋ ತಮ್ಮ, ಹೊಸಾದ ಹೇಳ್ತಾನೋ ತಮ್ಮ.
ಕವಿಯಲ್ಲಣ ಬಂದು ಹೇಳತಾನು. ಉತ್ಪನ್ನಗುದ ಹೆಂಗ ಅಖಂಡ ಸ್ವರೂಪ ರೂಪ ಬಲ್ಲ ಒಯ್ಯಿಲ್ಲೋ ಜಗದ ಒಳ.
ಅಖಂಡ ಸ್ವರೂಪ ಗಾಗಿಯಗ ಗಾಗಿಯಗ ನಾವು ತಗೊಂತ
ನಾಥ ಪಂಥದಾಗ ನಾ ಹೆಚ್ಚಂದ ಒಂದು ನಡೆಯಲೆಲ್ಲ ಶರತ. ನಾಥ ಪಂಥದಾಗ ನಾ ಹೆಚ್ಚಂದ ಒಂದು ನಡೆಯಲಿಲ್ಲ ಶರತ. ಮಾಯಕ್ಕ ಮರಳಾಗಿ ಮಚ್ಚೀಂದ್ರನಾಥ ಶ್ರೀರಾಜಕ್ಕ ಕೂತ.
ನಾಥ ಪಂಥದಾಗ ನಾ ಹೆಚ್ಚಂದ ನಡೆಯಲೆಲ್ಲ ಶರತ. ನಾಥ ಪಂಥದಾಗ ನಾ ಹೆಚ್ಚಂದ ನಡೆಯಲೆಲ್ಲ ಶರತ. ಮಾಯಾಕ ಮರುಳಾಗೆ ಮಚಂದ್ರನಾಥ ಶ್ರೀರಾಜಕ ಕೋತ.
ನಾಥ ಪಂಥದಾಗ ನಾ ಹೆಚ್ಚಂದ ಒಂದು ನಡೆಯಲಿಲ್ಲ ಶರತ. ನಾಥ ಪಂಥದಾಗ ನಾ ಹೆಚ್ಚಂದ ಒಂದು ನಡೆಯಲಿಲ್ಲ ಶರತ. ಮಾಯಕ ಮರಳಾಗಿ ಮಚೀಂದ್ರನಾಥ ಶ್ರೀರಾಜಕ್ಕ ಕೂತ. ಆ ನಾಥ ಪಂಥದ
ನಾ ಹೆಚ್ಚಂದ ನಡೆಯಲೆಲ್ಲ ಶರತ. ನಾಥ ಪಂಥದಾಗ ನಾ ನಡೆಯಲೆಲ್ಲ ಶರತ. ಮಾಯಾಕ ಮರುಳಾಗೆ ಮಚಂದ್ರನಾಥ ಶ್ರೀರಾಜಕ ಕೋತ.
ಮಚೀಂದ್ರನಾಥ ಮಹಾ ತಪಸ್ವಿ ಮಾಯಿಗಾದ ತೊತ್ತ. ಮಾಯಿ ಮರ್ದನ್ ಮಾಡಿ ಹೋಗದೆತ್ತ ಮೂಳ ಅಲ್ಲೇ ಏಕೆ ಕೂತ. ಮಚ್ಚಿಂದ್ರ ಕೊಂಟತನ ಮಾಡಿದ ಮಾರುತಿದ ಎಲ್ಲಿ ಉಳಿತ ಪಂತ. ಮಚ್ಚಿಂದ್ರ ಕೊಂಟತನ ಮಾಡಿದ ಮಾರುತಿದ ಎಲ್ಲಿ ಉಳಿತ ಪಂತ.
ಎಲ್ಲಿ ಉಳಿತಪ್ಪ
ಮಾಯ ಗಣಸರ ಗರ್ವ ಮುರಿದವಾದಿತು ತಿಳಿಯಲಾರ್ದೆ ವ್ಯರ್ಥ. ಆ ನಾಥ ಪಂಥ
ನಾಥ ನಡೆಯಲಿಲ್ಲ ಶರತ.
ನಡೆಯಲಿ ಶರತ. ಮಾಯಕ ಮರುಳಾಗಿ ಮಚಂದ್ರನಾಥ ಶ್ರೀರಾಜಕ ಕೋತ.
ಮತ್ತೊಂದ ಮಾತ ನಿನಗ ಕೇಳತೀನಿ ಕೂತಿ ಗೀತಿ ಮರತ.
ಮರತ
ಮತ್ತೊಂದ ಮಾತ ನಿನಗ ಕೇಳತೀನಿ ಕೂತಿ ಗೀತಿ ಮರತ. ಅನುಸಯನ ಮನೆಯಾಗ ಮೂವಾರ ಕೂಸಾಗಿ ಬಿದ್ದಾರು ಅಳ್ಕೋತ.
ಕೋತ
ಏ ಅನುಸಯನ ಮನೆಯಾಗ ಮೂವಾರ ಕೂಸ ಬಿದ್ದಾರು ಅಳ್ಕೋತ.
ಕೋಸಾಗಿ ಕುತ್ತಾರ ಕೋತ.
ಅಲ್ಲಿ ಶ್ರೇಷ್ಠ ಪಾಲನ ಮಾಡುವುದಕ್ಕೆ ಯಾವಿದ್ದ ಭಗವಂತ. ಅಲ್ಲಿ ಶ್ರೇಷ್ಠ ಪಾಲನ ಮಾಡುವುದಕ್ಕೆ ಯಾವಿದ್ದ ಭಗವಂತ.
ಹೆಸರ ಎಲ್ಲದ ಹೆಸರ ಹೇಳಿ ಹಾಡಕ ಪಂಡಿತ.
ಅಂದ ಇಲ್ಲದೆ ಹೆಸರ ಹೇಳಿನಿ ಹಾಡಕ್ಕೋ ಪಂಡಿತ. ಏ ನಾಥ ಪಂಥದಾಗ
ನಾ ಹೆತ್ತಂದ ನಡೆಯಲಿಲ್ಲ ಶರತ. ನಾಥ ಪಂಥದಾಗ ನಾ ಹೆತ್ತಂದ ನಡೆಯಲಿಲ್ಲ ಶರತ. ಮಾಯಕ ಮರುಳಾಗಿ ಮಚಂದ್ರನಾಥ ಶ್ರೀರಾಜಕ ಕೋತ. ಆ
ನಾಥ ಪಂಥದಾಗ ನಾ ಹೆಚ್ಚ ಅಂದ ಒಂದು ನಡೆಯಲ್ಲಿಲ್ಲ ಶರತ. ನಾಥ ಪಂಥದಾಗ ನಾ ಹೆಚ್ಚಂದ ಒಂದು ನಡೆಯಲ್ಲಿಲ್ಲ ಶರತ. ಮಾಯಕ ಮರಳಾಗಿ ಮಚೇಂದ್ರನಾಥ ಶ್ರೀರಾಜಕ ಕೋತ.
ಶ್ರೀರಾಜಕ ಕೋತ. ಹೇ ನಾಥ ಪಂಥದಾಗ ನಾ ಹೆತ್ತಂದ ನಡೆಯಲೆಲ್ಲೋ ಶರತ. ನಾಥ ಪಂಥದಾಗ ನಾ ಹೆತ್ತಂದ ನಡೆಯಲೆಲ್ಲೋ ಶರತ. ಮಾಯಕ ಮರುಳಾಗಿ ಮಚಂದ್ರನಾಥ ಶ್ರೀರಾಜಕ ಕೋತ. ಆ
ನಮ್ಮ ದೇವಿ ಮುಂದ ನಿಮ್ಮ ಗಣಸರು ಮಾಡುವುದ್ಯಾಕ ಕುಣತ.
ಕುಣತ ತಡ್ರಿ. ಅಲ್ಲ, ಇವರು ಗಣಸರ.